ಎಲ್ಲ ಸೇರಿ ಚಪ್ಪಾಳೆ ಹೊಡೀರಿ. ಡಾಕ್ಟರೇಟ್ ಮಾಡಿದ್ದಾರೆ, ಪಿ ಎಚ್ ಡಿ ಮಾಡಿದ್ದಾರೆ ಸಂಗೀತದಲ್ಲಿ. ಪ್ರಣವಿ ಅವರು ಮತ್ತು ಇವರು ಇಬ್ಬರು ಗಾಯ ಸಿನಿಮಾದಲ್ಲಿ ನಮ್ಮ ಮಹಾನಟಿ ನಾವೆಲ್ಲ ನೋಡ್ತೀವಿ ಮೇಡಮ್. ನಮ್ಮ ಮಕ್ಕಳು ಭಾಳ ಪ್ರೀತಿ, ತುಂಬ ಅವೇನು ಹಿಡ್ಕೊಬಿಡ್ತಾರೆ ತಟ್ಟಂತ ಹೇಳಿ ತಟ್ಟಂತ ಹೇಳಿ ಇವನು ಹಿಡ್ಕೊಬಿಡ್ತಾರೆ. ಬಸವಲಿಂಗ ಸರು, ನಮ್ಮ ರೇವಣ್ಣ ಸರ್ ಎಲ್ಲ ಇಲ್ಲಿದ್ದಾರೆ, ವೇದಿಕೆನಲ್ಲಿದ್ದಾರೆ. ಅವರು ಕನ್ನಡದ ಕೆಲಸ ಮಾಡ್ತಾರೆ. ಉಮೇಶ್ ಸರ್ ಅಲ್ಲಿ ಬಂದವರೆ, ಸಾಕಮ್ಮವ್ರು ಇದ್ದಾರೆ. ಎಂಥ ಗಣ್ಯಮಾನ್ಯರು ನೀವೆಲ್ಲ ಇದ್ದೀರಿ, ರಾಜ್ಯದ ವಿವಿಧ ಭಾಗದಿಂದ ಬಂದಿದ್ದೀರಿ. ಶೈಲಾ ಶ್ರೀನಿವಾಸ್ ಸರ್ ಮೇಡಮ್ ಇಲ್ಲಿ ಬಂದಿದ್ದಾರೆ, ಇಲ್ಲಿ ಇಲ್ಲಿ ರಾಮನಗರದಿಂದ ಬಂದಿದ್ದಾರೆ. ಒಳ್ಳೆ ಕಾದಂಬರಿಕಾರರು, ಲೇಖಕಿ, ಪ್ರಶಸ್ತಿ ಪುರಸ್ಕಾರ ಮತ್ತು ಕವಿಗೋಷ್ಠಿ ಇತ್ಯಾದಿಗಳಿದ್ದಾವೆ. ಚಂದ್ರಣ್ಣ, ನೀವು ಊಟದ ಸಮಯ ಮಾತಾಡ್ತೀವಿ, ನಾನು ಹೇಳಿವ ಮೊದಲೇ ಮೇಷ್ಟ್ರು ಮಾತಾಡಿ ಸರ್, ಮಾತಾಡಿ, ನಿಮ್ಮದೇನು ತಪ್ಪಿಲ್ಲ, ನಿಮ್ಮ ಕರ್ಕೊಬಂದವ್ರು ಹುಡುಕ್ತಾ ಇದ್ದೀನಿ ಅನ್ನೋ ಥರ ಆಗ್ಬಾರ್ದು ಆಗ್ಬಾರ್ದು. ಯಾಕೆಂದ್ರೆ ನಾನುವೇ ಸಾವಿರದ ಒಂಬೈನೂರ ತೊಂಬತ್ತಾರಿಂದ ಸಂಘಟನೆ ಕಟ್ಕೊಂಡ್ಬಂದನು. ಸಾಹಿತ್ಯ ಪರಿಷತ್ತಲ್ಲಿ ತಾ ಚನ್ನಪಟ್ಟಣ ತಾಲೂಕು, ರಾಮನಗರ ಜಿಲ್ಲೆ, ಈಗ ದಕ್ಷಿಣ ಕನ್ನಡ ದಕ್ಷಿಣ ಜಿಲ್ಲೆ, ಈಗ ಬೆಂಗಳೂರು ಸೇರ್ಸ್ಕೊಬಿಟ್ರು ಹಳ್ಳಿ. ನಾನು ಸಿದ್ನಹಳ್ಳಿಯಿಂದ ಬಂದನು, ಈಗ ಸಿದ್ನಹಳ್ಳಿ ಇಲ್ಲವೇ ಇಲ್ಲ, ಬೆಂಗಳೂರು ದಕ್ಷಿಣ. ಈಗ ನಾವು ಕೆಂಪೇಗೌಡರು ಕಟ್ಟಿದ್ದ ನಾಡು ಅಂತ ತಾಲೂಕು ಕಾರ್ಯದರ್ಶಿಯಾಗಿದ್ದೆ ಮೂರು ವರ್ಷ, ಜಿಲ್ಲಾ ಕಾರ್ಯದರ್ಶಿಯಾಗಿ ಎರಡು ಜಿಲ್ಲೆ, ಗ್ರಾಮಾಂತರ ಜಿಲ್ಲೆ, ಈ ಕಡೆ ರಾಮನಗರ ಜಿಲ್ಲೆ, ಮಧ್ಯೆ ಬೆಂಗಳೂರು ಸಾಹಿತ್ಯ ಪರಿಷತ್ತಲ್ಲಿ ಕಚೇರಿ, ಅಲ್ಲಿ ನಾಲ್ಕು ವರ್ಷ. ಜಿಲ್ಲಾಧ್ಯಕ್ಷ, ಆ ಕಾಲಕ್ಕೆ ಅವಿರೋಧವಾಗಿ ಜಿಲ್ಲಾಧ್ಯಕ್ಷ ಆದವನು. ಆ ಕಾಲಕ್ಕೆ ಯಾರು ಇರ್ತಿರ್ಲಿಲ್ಲ ಅವಾಗ ಸಾಹಿತ್ಯ ಪರಿಷತ್ಗೆ ಬರೋರು ಒಬ್ರು ಇರ್ತಿರ್ಲಿಲ್ಲ. ಮುಂದಕ್ಕೆ ತಳ್ಳರು, ನೀನಾಗು ನೀನಾಗು, ನೀನು ಮದುವೆ ಆಗಿಲ್ಲ ಆಗು, ಆಮೇಲೆ ನೀನು ಬುದ್ಧಿ ಬರಬೇಕು ಅಂದರೆ ಹೇಳ್ತಾರಲ್ಲ, ಇವನ್ನ ಸರಿ ಮಾಡಬೇಕು ಅಂದರೆ ಮದುವೆ ಮಾಡಬೇಕು ಅಂತ. ಹಂಗೆ ಮದುವೆ ಮಾಡಿದ್ರು. ಆದರೂ ನಾನು ಕಡಿಮೆ ಏನು ಮಾಡಲಿಲ್ಲ, ಕೆಲಸ ಕಡಿಮೆ ಏನು ಮಾಡಿಲ್ಲ. ನಿಜವಾಗ್ಲೂ ಹಳ್ಳಿ ಹಳ್ಳಿಗಳಲ್ಲಿ ಕನ್ನಡದ ಕೆಲಸವನ್ನು ದುಡ್ಡಿರಲಿಲ್ಲ, ಜನ ದುಡ್ಡು ಕೊಡ್ತಿದ್ರು ಸರ್. ಆವಾಗ ಕಾಲಕ್ಕೇನೆ ನಾನು ಆರು ಲಕ್ಷ ರೂಪಾಯಿ ದುಡ್ಡುಗಳನ್ನ ಸಂಗ್ರಹ ಮಾಡಿ ಪರಿಷತ್ತಿನ ದುಡ್ಡು ದತ್ತಿ ಇಟ್ಟೆ. ಆ ಕಾಲಕ್ಕೆ ಪರಿಷತ್ತು ದುಡ್ಡು ಕೊಡ್ತಿರ್ಲಿಲ್ಲ, ಯೂನಿಟ್ ಐದೇ ಸಾವಿರ ಕೊಡಿ, ಜಿಲ್ಲಾ ಸಮ್ಮೇಳನಕ್ಕೆ ಐದೇ ಸಾವಿರ. ಇವತ್ತು ಹತ್ತು ಲಕ್ಷ ಕೊಡ್ತಾರೆ, ಹತ್ತು ಲಕ್ಷ ಹಂಗೆ ಇಟ್ಕೊಂಡಿರ್ತಾರೆ, ಪಬ್ಲಿಕ್ಸ್ ಎಲ್ಲ ಹಣ ಸಂಗ್ರಹ ಮಾಡ್ತಾರೆ ರಸೀದಿ ಇಟ್ಕೊಂಡು. ನಾನೇ ಕಣ್ಣಾರ ನೋಡಿದ್ದೀನಿ ಇದೇ ಏರಿಯಾದಲ್ಲಿ. ಮಂಜುಳಾ ಶಿವಾನಂದ್ ಮೇಡಮ್ ಬಂದಿದ್ರೆ ಅವ್ರು ಹೇಳ್ತಿದ್ದೆ ನಾನು, ಹತ್ತು ಲಕ್ಷ ಕೊಟ್ಟಿದ್ದಾರೆ, ಇಲ್ಲಿ ಸುತ್ತ ಅಂಗಡಿ ಮುಂದೆಗಡೆ ರಸೀದಿ ಹಿಡ್ಕೊಂಡು ಹೋಗ್ತಾರೆ, ಸಮ್ಮೇಳನ ಮಾಡ್ತೀವಿ, ಕನ್ನಡದ ಕೆಲಸ ಮಾಡ್ತೀವಿ ಅಂತ. ಬಂಧುಗಳೇ, ಕನ್ನಡದ ಕೆಲಸ ನಿರಂತರ ಮಾಡೋದಕ್ಕೆ ನಿಮ್ಮೆಲ್ಲರೂ ನೋಡಿ ಸಂಘಟನೆ ಮಾಡೋದು ಭಾಳ ಕಷ್ಟ ಇದೆ. ಚಂದ್ರವ್ರು ಅಲ್ಲಿಂದ ಬಂದು ಇಲ್ಲಿ ಮಾಡ್ತೀನಿ ಅಂತ ಅಂದಾಗ ನಾವೇನು ಕೊಡೋದು, ಅಧ್ಯಕ್ಷರು ಮಾಡ್ತೀವಿ, ಬೇಡ ನಾನು ನಿಮ್ಮ ಜೊತೆಗೆ ಇರ್ತೀನಿ ಅಂದ್ರೆ ಕೇಳಲಿಲ್ಲ. ಸಭಾಂಗಣ ನಮ್ಮ ಅಧ್ಯಕ್ಷರು ನಮ್ಮ ನಾಡೋಜ ಉಡೇಪ್ ಕೃಷ್ಣ ಅವರವರು ದೊಡ್ಡ ವಿದ್ವಾಂಸರು, ಗಾಂಧಿ ಇಂದಿರಾ ಕೃಷ್ಣಪ್ಪ ಮೇಡಮ್ ಅವ್ರು ಬಂದಿರಬೇಕು ಅಂತ ಕಾಣುತ್ತದೆ. ಹಾಂ, ಫೋನ್ ಮಾಡ್ತಾ ಇದ್ದಾರೆ, ಇನ್ನು ಸಮಾರೋಪದಲ್ಲಿದ್ದಾರೆ. ಬಂಧುಗಳೇ, ಮೇಡಮ್ ಬನ್ನಿ, ಊಟ ಮಾಡೋಣ ಬನ್ನಿ. ಹಾಂ ಹಾಂ, ಅಲ್ಲೇ ಅಲ್ಲೇ ಕೆಳಗೆ ಇರಿ, ಬರ್ತಾ ಇದ್ದೀವಿ, ಈಗ ಬರ್ತಾ ಕೆಳಗಡೆ ಇಳಿತಾ ಇದ್ದೀವಿ. ಫಸ್ಟ್ ಫ್ಲೋರ್ ಫಸ್ಟ್ ಫ್ಲೋರ್ ಗ್ರೌಂಡಲ್ಲೇ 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 ಬಂದು ಹಾಂ ಹಾಂ ಬೇಡ, ಇಲ್ಲಿ ಇರಿ ಕೆಳಗಡೆ. ಹಾಂ, ಎರಡನೇ ಫ್ಲೋರಲ್ಲಿ ಒಂದು ಪೊಲೀಸ್ನವರದೆಲ್ಲ ಈ ಸುತ್ತ ವೆಹಿಕಲ್ ನಿಲ್ಲಿಸ್ತಾರಲ್ಲ ಕಾಲೇಜ್ ಸುತ್ತ, ಒಂದು ಎತ್ತಾಕ್ ಹೋಗ್ಬಿಡ್ತಾರೆ. ಅದಕ್ಕೆ ಅವ್ರಿಗೂ ಒಂದು ಜಾಗ ಕೊಟ್ಟರ ಮೇಲೆ ಕಾರ್ಯಕ್ರಮ ಮಾಡ್ಕೊಂಡು.
ಅವ್ನು ಹಿಂಗೆ ಹುಡುಗರೆಲ್ಲ ನಿಲ್ಲಿಸ್ಬಿಡ್ತಾರೆ, ಅರ್ಜೆಂಟ್ ಬೆಲ್ ಹೊಡಿತು ಅಂತ ಓಡೋಗ್ಬಿಡ್ತಾರೆ. ಬೀಗ ಅದು ಎಲ್ಲಿ ಹುಡುಕಿದ್ರು ಇಲ್ಲ ಅದು, ಆಮೇಲೆ ಪೊಲೀಸ್ ಸ್ಟೇಷನ್ ಇರ್ತದೆ. ಅದಕ್ಕೆ ಅವ್ರಿಗೂ ಭಾಳ ಕಷ್ಟ ಇವತ್ತು. ಎಲ್ರಿಗೂ ಅರ್ಜೆಂಟು, ಹಿಂಗೆ ನುಗ್ತಾ ಇರ್ತಾನೆ, ನುಗ್ಬಿಡ್ತಾರೆ, ಹೊಡೆದು ಬಿಡ್ತಾರೆ. ನಮ್ಮ ಮನೇಲಿ ಹೇಳ್ತಾರೆ, ಅಲ್ಲ ಅರ್ಧ ಗಂಟೆಲಿ ಹೆಂಗೋಯ್ತೀವಿ, ಮುಕ್ಕಾಲು ಗಂಟೆ ಬೇಕಲ್ಲ, ಓಡಿಸು ಓಡಿಸು, ಎಡಕ್ಕೋ ಬಲಕ್ಕೋ ತಿರ್ಗಿಸು ಓಡಿಸು ಅಂತೀವಿ. ನಗರ ಹಂಗಾಗಿದೆ, ನೆಮ್ಮದಿ ಇಲ್ಲ, ನಿಜವಾಗ್ಲೂ ನೆಮ್ಮದಿ ಇಲ್ಲ. ಊರಿಗೆ ಹೋಗ್ಬಿಟ್ರೆ ನೆಮ್ಮದಿಯಾಗಿ ಎರಡು ದಿವಸ ಒಳ್ಳೆ ಗಾಳಿ ಬೆಳಕು, ಒಳ್ಳೆ ಮುದ್ದೆ ಸೊಪ್ಪು ಸಾರು ಊಟ ಮಾಡ್ಕೊಂಡು ಇರ್ಬೋದು. ನೀವು ಅಷ್ಟೇ ಬಿಡುವಾದಾಗ ಹಳ್ಳಿ ಕಡೆಗೆ ಹೋಗಿ ವ್ಯವಸಾಯ, ರೈತರ ಕಡೆಗೆ, ಕೃಷಿಕ, ಸೈನಿಕ ಮತ್ತು ಶಿಕ್ಷಕ, ಈ ಮೂರು ಜನಗಳ ಬಗ್ಗೆ ಈ ಜಗತ್ತಿಗೆ ದೊಡ್ಡ ಶಕ್ತಿ ಗುರು, ರೈತ ಮತ್ತು ಸೈನಿಕ. ಇವ್ರ ಮೇಲೆ ನಿಮ್ಮೆಲ್ಲ ಪ್ರೀತಿ ಇರಲಿ. ಕನ್ನಡ ನೀವೆಲ್ಲ ಉದ್ಧಾರ ಮಾಡಿ ಸಂಘಟಕರ ಕಡೆಗೆ ಒತ್ತಿರಲಿ. ದಯಮಾಡಿ ಸಂಘಟನೆ ಮಾಡೋದು ಭಾಳ ಕಷ್ಟ ಇದೆ, ನಿಮ್ಮ ಸಹಾಯ ಬೇಕೇ ಬೇಕು, ನಿಮ್ಮ ಸಹಾಯ ಬೇಕೇ ಬೇಕು. ಸಹಾಯ ಇಲ್ಲದ್ರೆ ಕಾರ್ಯಕ್ರಮ ಮಾಡೋಕ್ಕಾಗಲ್ಲ. ನಾನು ಹತ್ತು ಇಪ್ಪತ್ತು ಸಾವಿರ ಕೊಟ್ಬಿಡ್ತೀನಿ, ಶಿಸ್ತುಬದ್ಧ ಮಾಡೋದು ಬೇಕಲ್ಲ, ಅವ್ರು ಮಾಡಬೇಕು ಅಂದರೆ ನಮ್ಗೆ ಹಣಕಾಸಿನ ನೆರವು ಬೇಕು. ನಿಮ್ಮೆಲ್ಲರ ಸಹಾಯ ಸಹಕಾರ ದಯಮಾಡಿ ಇರಲಿ ಅಂತ ಕೇಳ್ತಾ, ನಾವು ನೀವೆಲ್ಲರೂ ಕೂಡ ಚಂದ್ರವ್ರಿಗೆ ವಿಶೇಷವಾಗಿ ವೇದಿಕೆ ಎಲ್ಲ ಗಣ್ಯರಿಗೆ ನೀವೆಲ್ಲ ಇಷ್ಟೆಲ್ಲ ಬಿಡುವು ಮಾಡ್ಕೊಂಡು ಪ್ರಶಸ್ತಿಗೆ, ಕವಿಗೋಷ್ಠಿಗೆ, ಈ ಕಾರ್ಯಕ್ರಮಕ್ಕೆ ಚಂದ್ರು ಅವರ ಪ್ರೀತಿಗೆ ತಾವೆಲ್ಲ ಬಂದಿದ್ದೀರಿ. ನಿಮ್ಮೆಲ್ಲರಿಗೂ ಹೊಂದಿಸಿ ನಾನು ಮಾತು ಮುಗಿಸ್ತೀನಿ. ನಮಸ್ಕಾರ, ಧನ್ಯವಾದ.
ಸಮ್ಮೇಳನದ ಸರ್ವಾಧ್ಯಕ್ಷ ಅವರಿಗೆ ಪ್ರಶಸ್ತಿ ಪತ್ರವನ್ನು ಸ್ವೀಕರಿಸಬೇಕು ಅಂತ ಕೇಳ್ಕೊತೀನಿ. ಶಂಕರ್ ತುಮ್ಮಣ್ಣನವರ್ ಸರ್ ರಂಗಭೂಮಿ ಸೇವೆಗಾಗಿ. ಬಶೀರ್ ಅಹಮದ್ ಬಳ್ಳಾರಿ ಅವರು ವೇದಿಕೆ ಬರಬೇಕು ಸಮಾಜ ಸೇವೆ ಮತ್ತು ಶಿಕ್ಷಣಕ್ಕಾಗಿ. ಶ್ರೀ ಮೋಹನ್ ವಾಲ್ಗರ್ ಸರ್ ಅವರು ಸಮಾಜ ಸೇವೆ ಮತ್ತು ಕರೋಕೆ ಗೀತ ಗಾಯನಕ್ಕಾಗಿ. ಮೋಹನ್ ವಾಲ್ಗರ್ ಸರ್. ಎಷ್ಟು ಜನ?
ಧನ್ಯವಾದಗಳು.